ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡುವಲ್ಲಿ ವಿಫಲರಾದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಹಿಡೀ ಶಾಪ ಹಾಕಿದ್ದಾರೆ. Tumkur ಜಿಲ್ಲೆ ಕುಣಿಗಲ್ ತಾಲೂಕಿನ ಯಡಿಯೂರು ಹೋಬಳಿ ನಡೆಮಾವಿನಪುರ ಗ್ರಾಮ ಪಂಚಾಯಿತಿ ಹೆಸರಿಗಷ್ಟೇ ಇದೆ. ಇಲ್ಲಿನ ಕೋಡಿಪಾಳ್ಯ ಗ್ರಾಮದಲ್ಲಿ ಕೊಳಕು ತುಂಬಿ ತುಳುಕುತ್ತಿದೆ. ಹಲವು ವರ್ಷಗಳಿಂದ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡುವಲ್ಲಿ ವಿಫಲರಾಗಿದ್ದಾರೆ. ಸಿಸಿ ರಸ್ತೆ, ಚರಂಡಿ ಸೇರಿದಂತೆ ಇನ್ನಿತರ ಮೂಲಭೂತ ಸೌಕರ್ಯ ಒದಗಿಸಬೇಕು. ಕಸ ಕಡ್ಡಿ ತುಂಬಿರುವ ಚರಂಡಿಗಳು, ನಿಂತಿರುವ ನೀರಿನಲ್ಲಿ ಸೊಳ್ಳೆಗಳ ದರ್ಶನವಾಗ್ತಿದೆ. ಕಲುಷಿತ ನೀರನ್ನ ಕುಡಿಯುವ ಜಾನುವಾರುಗಳು. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಬೋಗಸ್ ಬಿಲ್ಲು ಮಾಡಿಸಿಕೊಂಡು ಸಿಸಿ ರಸ್ತೆಯನ್ನ ಕಳಪೆ ಕಾಮಗಾರಿ ಮಾಡಿದ್ದಾರೆ ಎಂದು ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಇಡೀ ಶಾಪ ಹಾಕಿದ್ದಾರೆ. ಗ್ರಾಮ ಪಂಚಾಯಿತಿಗೆ ಬೀಗ ಹಾಕುತ್ತೇವೆ ಎಂದು ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕುಣಿಗಲ್ ತಾಲೂಕಿನ ಕೋಡಿಪಾಳ್ಯ ಗ್ರಾಮದಲ್ಲಿ ಇನ್ನೂರ ಹತ್ತು ಕುಟುಂಬಗಳು ವಾಸವಾಗಿದ್ದು, ಕನಿಷ್ಠ ಮೂಲಭೂತ ಸೌಕರ್ಯ ಇಲ್ಲದೆ ದಿನವನ್ನ ದೂಡುತ್ತಿದ್ದಾರೆ. ಈ ಗ್ರಾಮದಲ್ಲಿ ಕೆರೆ ಏರಿ ಮೇಲೆ ಹಲವು ವರ್ಷಗಳಿಂದ ಸಾಕಷ್ಟು ಮರಗಳು ಬೆಳೆದು ಕೆರೆ ಒಡೆಯುವ ಸಾಧ್ಯತೆ ಇದ್ದು, ಈ ಬಗ್ಗೆಯೂ ಸಹ ಅಧಿಕಾರಿಗಳು ಗಮನ ಹರಿಸಿಲ್ಲ. ಮಾನ್ಯ ಶಾಸಕರು ಹಾಗೂ ಈ ಗ್ರಾಮಕ್ಕೆ ಐದು ವರ್ಷಗಳಿಂದ ಭೇಟಿ ನೀಡಿಲ್ಲ. ಎಲೆಕ್ಷನ್ ಟೈಮ್ಗೆ ಮಾತ್ರ ಬರ್ತಾರೆ ಅಷ್ಟೇ. ಗ್ರಾಮದಲ್ಲಿ ವಿದ್ಯುತ್ ಸಂಪರ್ಕ ಇಲ್ಲದೆ ಜನರು ದಿನನಿತ್ಯ ಕತ್ತಲೆಯಲ್ಲಿ ಜೀವನ ಸಾಗಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ವಿದ್ಯಾರ್ಥಿಗಳಿಗೂ ಓದಲು ಸಮಸ್ಯೆಯಾಗ್ತಿದೆ. ಗ್ರಾಮಗಳಲ್ಲಿ ಜನರು ಶುದ್ಧ ಕುಡಿಯುವ ನೀರಿಗಾಗಿ ಅಲೆದಾಡುವುದು ತಪ್ಪೇ ಇಲ್ಲ. ಈ ವಿಷಯಕ್ಕೆ ಗ್ರಾಮದ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಕ್ಷಣವೇ ಇಲ್ಲಿನ ಶುದ್ಧ ಕುಡಿಯುವ ನೀರಿನ ಘಟಕ ಸರಿಪಡಿಸಲು ಮುಂದಾಗಬೇಕು ಎಂದು ವಿವಿಧ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಮೂರ್ನಾಲ್ಕು ವರ್ಷ ಹಳೆಯದಾದ ಘಟಕದಲ್ಲಿ ಫಿಲ್ಟರ್ ಕೆಟ್ಟು ನಿಂತಿವೆ. ಹೀಗಾಗಿ ನೀರು ಶುದ್ಧೀಕರಣವಾಗ್ತಿಲ್ಲ. ಅಲ್ಲಿ ಕ್ರಿಮಿ ಕೀಟಗಳು ಹಾಗೂ ವಿಷಜಂತುಗಳು ವಾಸವಾಗಿದ್ದು, ಗ್ರಾಮದ ಜನರು ಅದೇ ಜಾಗದಲ್ಲಿ ಓಡಾಡುತ್ತಾರೆ. ಯಾರಿಗಾದರೂ ಏನಾದರೂ ತೊಂದರೆ ಆದರೆ ಅದಕ್ಕೆ ಪಂಚಾಯಿತಿಯವರೇ ನೇರ ಕಾರಣ ಎಂದು ಅಲ್ಲಿನ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕುಣಿಗಲ್ ತಾಲೂಕು ಕೋಡಿಪಾಳ್ಯ ಗ್ರಾಮದಲ್ಲಿ ಸಾಲು ಸಾಲು ಸಮಸ್ಯೆಗಳ ಆಗರವಾಗಿದೆ. ಆದರೂ ಶಾಸಕರು ಇತ್ತ ಕಡೆ ಗಮನ ಹರಿಸದೇ ಇರುವುದು ದುರದೃಷ್ಟಕರ. ಏನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಈ ಸಾಲು ಸಾಲು ಸಮಸ್ಯೆಗಳನ್ನ ಸರಿಪಡಿಸ್ತಾರಾ ಕಾದು ನೋಡಬೇಕಿದೆ.
ಚರಣ್ ಬೋಲ್ಟು.
ಅಲ್ಲಿ ನೋಡಿ, ಕ್ಲೀನ್ ಮಾಡಿಲ್ಲ.
ನಮ್ಮೂರು ಇಲ್ಲ ಎಲ್ಲ ಪೂರ್ತಿ ಜನ ಬರ್ತಾರೆ ಒಳಗೆ.
ಹೆಂಗೆ ಒಳಗಡೆ ಕ್ಲೀನ್ ಮಾಡ್ತಾ ಇಲ್ಲ.
ನಾವು ಇಪ್ಪತ್ತು ಜನ ಒಂದು ತಿಂಗಳು ಆಯಿತು ಬಂದಿಲ್ಲ ನೀರಿಗೆ. ಏನ್ ಮಾಡ್ತೀರಾ? ಜನ ನೋಡ್ಕೊಂಡು ಹೋಗ್ತಾರೆ, ಜನ ನೋಡ್ತಾರೆ ಹೋಗ್ತಾರೆ, ಕಿತ್ಕೊಂಡೇ ಹೋಗ್ಬೇಕು. ತೋರ್ಸೋದಲ್ಲ ನಾವು.
ನೀರು ಸಾಧ್ಯ.
ಹಾಂ, ಸ್ವಲ್ಪ ರೆಡಿ ಮಾಡಿ ಲೈಟಿಂಗ್ ಎಲ್ಲ ಕ್ಲೀನಾಗಿ ಹಾಕ್ಬಿಟ್ಟು ಒಂದು ಐದಾರು ಜನ ಹೋಗಿ ಮಾಡ್ಬಿಟ್ಟು.